ನವಲಗುಂದದ ಶಂಕರ್ ಕಾಲೇಜು ಮೈದಾನದಲ್ಲಿ ನವಲಗುಂದ ಪ್ರೀಮಿಯರ್ ಲೀಗ್ ಸೀಸನ್ ನಾಲ್ಕು ಕ್ರಿಕೆಟ್ ಟೂರ್ನಮೆಂಟ್ಗೆ ಶನಿವಾರ ಚಾಲನೆ ನೀಡಲಾಯಿತು. ಬಿಜೆಪಿ ಮುಖಂಡರಾದ ಶ್ರೀ ನಿಂಗಪ್ಪ ಬಾರ್ಕೇರ್, ಶ್ರೀ ಸಿದ್ದನಗೌಡ ಪಾಟೀಲ್, ಶ್ರೀ ದೇವರಾಜ್ ದಾಡಿಬಾಯಿ ರಿಬ್ಬನ್ ಕಟ್ ಮಾಡುವ ಮೂಲಕ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ನಿಂಗಪ್ಪ ಬಾರ್ಕೇರ್ ಮಾತನಾಡಿ, ಕ್ರೀಡೆ ಇಲ್ಲದ ಜೀವನ ಕೀಡಿಗೆ ಸಮಾನ, ಎಲ್ಲರೂ ಕ್ರೀಡಾ ಮನೋಭಾವದಿಂದ ಕ್ರೀಡೆಯನ್ನು ಆಡಬೇಕು ಎಂದು ಹೇಳಿದರು.
ಮಾಡ್ಕೊಂಡ್ರೆ ಚಲೋ. ಯಾರ ಹಿಂದೆ ಹಿರಿಯರು ಅಥವಾ ನಾನುಡಿ ಹೇಳ್ದು ಕೇಳಿದೆವು ನಾವು, ಕ್ರೀಡೆ ಇಲ್ಲದ ಜೀವನ ಕ್ರೀಡೆ ಅಂತೆ ಅಂತ ಹೇಳಿ. ಅದಕ್ಕೆ ಎಲ್ಲರ ಜೀವನದಲ್ಲಿ ಕ್ರೀಡೆಗಳು ಬೇಕು. ಮೊನ್ನೆ ಮೊನ್ನೆ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಒಳ್ಳೆಯ ರೀತಿಯಿಂದ ಕಬಡ್ಡಿ ಟೂರ್ನಮೆಂಟ್ ಆಯ್ತು. ಒಳ್ಳೆಯ ಮನರಂಜನೆ ನಾವು ನೋಡಿದ್ವಿ. ಮತ್ತು ಎರಡನೇ ಬಾರಿ ಈಗ cricket ಐತಿ. ಮತ್ತು ಮುಂದೆ <clears throat> ಏನಿರ್ತೈತಲ್ಲ ಎಲ್ಲ ಚೆನ್ನಾಗಿ ನೀವೆಲ್ಲ ಯುವಕರು ಆತ್ಮೀಯ ಸಹೋದರರು ಎಲ್ಲರೂ ಕೂಡ ಮಾಡ್ರಿ. ಈ ವೇದಿಕೆಯಲ್ಲಿ ನಮ್ಮ ಹಿರಿಯರಾದಂಥ ಅಧ್ಯಕ್ಷರಾದಂಥ ಶ್ರೀಯುತ ಸಿದ್ದನಗೌಡ ಪಾಟೀಲ್ರಿಗೆ ಹಾಗೂ ಸಹೋದರ ದೇವರಾಜ್ ದಾಡಿ ಅವರಿಗೆ, ಬಸಣ್ಣ ಸಗರದವರಿಗೆ, ಎಲ್ಲ ಪದ ಎಲ್ಲರಿಗೆ ನನ್ನ ಅತ್ಯಂತ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಶ್ರೀ ಸಿದ್ದನಗೌಡ ಪಾಟೀಲ್ ಅವರು ಮಾತನಾಡಿ, cricket ಆಟವು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನವಲಗುಂದದಲ್ಲಿ ಈ ನಾಲ್ಕನೇ cricket ಟೂರ್ನಮೆಂಟ್ ಆಯೋಜಿಸಿದ್ದು ಅಭಿನಂದನೀಯ. ಈ ಟೂರ್ನಮೆಂಟ್ ನವಲಗುಂದದ ಯುವಕರಲ್ಲಿ cricket ಕ್ರೀಡೆಯ ಬಗ್ಗೆ ಆಸಕ್ತಿ ಮೂಡಿಸಲಿದೆ ಎಂದು ಹೇಳಿದರು.
ಆಟ ಈ ಆಟ ಭಾಳ ಸಣ್ಣ ಹುಡುಗರಿಂದ ಹಿಡ್ಕೊಂಡು ವಯಸ್ಸಾದವರಂತೂ ಭಾಳ ಕ್ರೇಜ್ಲಿದ್ದ ನೋಡೋದಾಗಲಿ ಆಡೋದಾಗಲಿ ಇದೊಂದು ಅಂತಾರಾಷ್ಟ್ರೀಯ ಆಟ. ಭಾಳ ದೈಹಿಕವಾಗಿ ಮನೋಲ್ಲಾಸವನ್ನು ತರುವಂಥದ್ದು ಮತ್ತು ಅತ್ಯಂತ ಸದೃಢವಾದಂಥ ಆಟ. ಇಂಥ ಒಂದು ಆಟವನ್ನು ನವಲಗುಂದದಲ್ಲಿ ಪ್ರತಿ ವರ್ಷ ನಾಲ್ಕು ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾಲ್ಕನೇ ವರ್ಷ ಮತ್ತೆ ಈ cricket ಆಟವನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ಸೇರಿದಂಥ ಎಲ್ಲ ಟೀಮಿನ ಸಹೋದರರು ಅತ್ಯಂತ ಭಾವನಾತ್ಮಕ ಸಂಬಂಧದಿಂದ ಆಡಬೇಕು. ಹೆಚ್ಚು ಗೆಲ್ಲುವಂಥ ಹೋರಾಟವನ್ನು ತಾವು ಎಲ್ಲರೂ ಮಾಡ್ತೀರಿ. ಆದರೂ ಒಂದು ಟೀಮ್ ಯಾವುದಾದ್ರೂ ಸೋಲುದ, ಗೆದ್ದವರಿಗೆ ಜಯವಾಗಲಿ, ಸೋತವರು ಮುಂದಿನ ದಿನಮಾನದಲ್ಲಿ ಮತ್ತೆ ಆ ಸ್ಥಾನವನ್ನು ಗಳಿಸುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಪಡಬೇಕು. ಇಂಥ ಕ್ರೀಡಾ ಮನೋಭಾವನೆಯನ್ನು ಆಗಾಗ ಮಾಡೋದ್ರಿಂದ ಈ ಕ್ರೀಡೆಯ ಮಹತ್ವ ಮತ್ತು ದೈಹಿಕ ಆರೋಗ್ಯಕ್ಕೆ ಎಲ್ಲ ರೀತಿಯ ಒಂದು ಸದೃಢ ದೇಹಕ್ಕೆ ಆಗುವಂಥ ಈ ಕ್ರೀಡೆ, ಈ ಕ್ರೀಡೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿ ಮತ್ತು ಈ ಕ್ರೀಡೆಯನ್ನು ಕೂಡಿಸುವುದರಲ್ಲಿ ಅದರ ಸಂಘಟನೆ ವ್ಯವಸ್ಥೆಯಲ್ಲಿ ನಮ್ಮ ವಿನಾಯಕ್ ದಾಡಿಬಾಯಿ ಅವರು, ಅವರು ಸಂಗಡಿಗರು ಎಲ್ಲರೂ ಕೂಡಿಕೊಂಡು ಭಾಳ ಶ್ರಮಪಟ್ಟು ಭಾಳ ದಿನದಿಂದ ಇದನ್ನು ಹೋರಾಟ ಮಾಡಿ ಇದಕ್ಕೆ ತಮ್ಮದೇ ಆದಂಥ ಶ್ರಮವನ್ನು, ತಮ್ಮ ಟೀಮಿನ ಶ್ರಮವನ್ನು ಹಾಕಿ ಈ ಒಂದು ಆಯೋಜನೆ ಮಾಡಿದ್ದಾರೆ. ಇದು ಅತ್ಯಂತ ಯಶಸ್ವಿಯಾಗಿ ಇದು ಕಾರ್ಯಕ್ರಮ, ಈ ಟೂರ್ನಮೆಂಟ್ ನಡಿ ನಡೀದೆ ನಡಿಬೇಕು ಅನ್ನುವಂಥ ಆಶೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇಂಥ ಒಂದು ಕ್ರೀಡಾ ವ್ಯವಸ್ಥೆಯಲ್ಲಿ ನಾವು ಸಹ ತಮಗೆ ಸಹಕಾರವಾಗಿ ನಾವು ನಿಲ್ತೇವೆ ಅನ್ನುವಂಥ ಮ ಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ತಾವೆಲ್ಲರೂ ಅಂಪೈರ್ ನಿರ್ಣಯನ ಅಂತಿಮ ನಿರ್ಣಯ ಮಾಡಿಕೊಂಡು ಯಾರು ಯಾವುದೇ ಭೇದ ಭಾವ ಇಲ್ಲದೆ ಆಟವನ್ನು ಆಡಬೇಕು ಮತ್ತು ಯಾವುದೇ ಈ ಗೊಂದಲಮಯ ವಾತಾವರಣ ಆಗಲಾರ್ದಂಗೆ ತಾವೆಲ್ಲರೂ ಮಾಡ್ತೀರನ್ನುವಂಥ ವಿಶ್ವಾಸ ಐತಿ. ಅದು ಅದು ಅತ್ಯಂತ ಯಶಸ್ವಿಯಾಗಿ ನಡೀತೈತಿ ಅನ್ನುವಂಥ ವಿಶ್ವಾಸನೂ ಐತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಒಳ್ಳೆಯ ಒಂದು ಶ್ರದ್ಧೆಯಿಂದ ತಮ್ಮ ತಮ್ಮ ಕ್ರೀಡಾ ಇದನ್ನು ಪ್ರದರ್ಶನ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಕರೆದು ನಾಲ್ಕು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಹೋದರರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ದೇವರಾಜು ದಾಡಿಬಾಯಿ ಅವರು ಮಾತನಾಡಿ, ನವಲಗುಂದದಲ್ಲಿ cricket ಕ್ರೇಜ್ ಹೆಚ್ಚಾಗುತ್ತಿದೆ. ಈ ಟೂರ್ನಮೆಂಟ್ ನವಲಗುಂದದ cricket ಉದಯೋನ್ಮುಖ ತಾರೆಗಳನ್ನು ಹೊರತರಲಿದೆ. ನವಲಗುಂದದಲ್ಲಿ ಈ ಟೂರ್ನಮೆಂಟ್ ಯಶಸ್ವಿಯಾಗಲು ನಾನು ಕೈ ಜೋಡಿಸುತ್ತೇನೆ. ಮುಂದಿನ ದಿನಮಾನಗಳಲ್ಲಿ ನವಲಗುಂದದಲ್ಲಿ ದೊಡ್ಡ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸಲಾಗುವುದು ಎಂದು ಹೇಳಿದರು.
ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ, ಕ್ರೀಡೆ ಇವತ್ತು ಯುವಕರಲ್ಲಿ ಒಂದು ಮನಸ್ಸಿಗೆ ಆ, ಒಂದು ಉಲ್ಲಾಸ ನೀಡುವಂಥ ಮತ್ತು ಪರಿವರ್ತನೆ ಆಗಲಿಕ್ಕೆ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ, ಆ ನಿಟ್ಟಿನಲ್ಲಿ ಇವತ್ತು ಒಳ್ಳೆಯ ರೀತಿಯ ಪ್ರಯತ್ನ ನಡೀತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರುವಂಥ ದಿನಮಾನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಡೆಯುವಂಗೆ ಆಗಲಿ. ಆ ನಿಟ್ಟಿನಲ್ಲಿ ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳಿ ನಾನೊಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಪಟ್ಟಣದ ಮುಖಂಡರು, ಜನಪ್ರತಿನಿಧಿಗಳು, ಟೂರ್ನಮೆಂಟ್ ಆಯೋಜಕರು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. Amruth TV news, Navalgund.